ನಮಸ್ಕಾರ ವೀಕ್ಷಕರೇ, ನಿಮಗೆಲ್ರಿಗೂ Bhavasinchana YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಣಿಗಲ್ನ ಖಾಸಗಿ ಬಸ್ ನಿಲ್ದಾಣದಲ್ಲಿ ಒಬ್ಬ ವಿಶೇಷ ವ್ಯಕ್ತಿ ನೋಡಿದೆ. ನೋಡಿ, ಕೆಲವರಿಗೆ ನಾವು ನೋಡೋಕ್ಕೆ ಸಿಂಪಲ್ಲಾಗಿರ್ತಾರೆ, ಏ ಇವನೇನು ಬಿಡಪ್ಪ ಏನು ಸಾಧಿಸ್ತಾನೆ ಹಂಗೆ ಹಿಂಗೆ ಅಂತ. ಬಟ್ ಅವರಲ್ಲಿ ವಿಶೇಷ ಪ್ರತಿಭೆ ಇರುತ್ತೆ. ನಾವು ಯಾವತ್ತೂ ನಾವು ಒಬ್ರಿಗೆ ಮುಖ ನೋಡಾಗಲಿ ಇನ್ನೇನೋ ಇದಾಗಲಿ ನೋಡಾಗಲಿ ಜಡ್ಜ್ ಮಾಡಬಾರ್ದು. ಏಕೆಂದರೆ ಪ್ರತಿಭೆ ಯಾರಾದರೂ ಒಬ್ಬರ ಸೊತ್ತಲ್ಲ. ಆದರೆ ನಾನಿಲ್ಲಿ ಇವತ್ತು ಭೇಟಿಯಾಗುವಂಥ ವಿಶೇಷ ವ್ಯಕ್ತಿಯೊಬ್ಬರು ಸ್ವಲ್ಪ ಅಂಗವೈಕಲ್ಯ ಇದ್ದು, ಅಂಗ ಅಂದರೆ ಸ್ವಲ್ಪ ಕಣ್ಣು ಇದಾದ್ರೂ ಅವರು ನೆನಪಿನ ಶಕ್ತಿ ಅಗಾಧ. ಬನ್ನಿ ಅವ್ರು ಮಾತಾಡ್ಸೋಣ.
ಕಲಿಯಾ ಮಾಗಡಿ ಬೆಂಗಳೂರು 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 ಮಾಡಿ ಬೆಂಗಳೂರು ಮಾಡಿ ಬೆಂಗಳೂರು ಅಸ್ಪಾರ ಕಲಿಯಾ ಮಾಡಿ ಬೆಂಗಳೂರು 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 ಮಾಗಡಿ ಬೆಂಗಳೂರು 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 ಮಾಗಡಿ ಬೆಂಗಳೂರು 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 ಮಾಗಡಿ ಬೆಂಗಳೂರು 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 ಮಾಗಡಿ ಬೆಂಗಳೂರು ಹೊಸಪಾಳ ಕಲಿಯಾ ಮಾಗಡಿ ಬೆಂಗಳೂರು ಮಾಗಡಿ ಬೆಂಗಳೂರು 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 ಬೆಂಗಳೂರು.
ರಘು ಅಂದ್ರೆ ನೀವೇನಾ?
ಹಾ, ನಾವೇ ರಘು.
ಏನ್ ಮಾಡ್ತೀರಿ ಕೆಲಸ ನಿಮ್ದು?
ಏಜೆಂಟ್ರು ಬಸ್ಸು.
ಏಜೆಂಟ್ರಾ?
ಹಾಂ.
ಎಷ್ಟು ವರ್ಷದಿಂದ?
ಆಲೆ ಒಂದು ಎಂಟು ವರ್ಷದಿಂದ, ಏಳೆಂಟು ವರ್ಷ.
ವಿಶೇಷ ಮೆಮೊರಿ ಪವರ್ ಇದೆ ಅಂತ ಕೇಳ್ಪಟ್ಟೆ, ಯಾವ ರೀತಿ ಅದು?
ಅದು ಒಂದ್ಸತಿ ನಂಬರ್ ಹೇಳ್ಬಿಟ್ರೆ ಮೊಬೈಲ್ ನಂಬರ್ ತಿರ್ಗಾ ರಿಪೀಟ್ ಅವಾಗಲೇ ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ಅಷ್ಟೇ.
ಯಾವ ಮೊಬೈಲ್ ನಂಬರ್ ಅಥವಾ ಹೇಳ್ತೀರಾ ನೀವು?
ಒಂದು ಒಂದು ಐದು ವರ್ಷ ಆದರೂ ಮರೆಯಲ್ಲ.
ಇವತ್ತು ಬಿಟ್ರೆ ಐದು ವರ್ಷ ಐದು ವರ್ಷ ಬಿಟ್ಟು ಕೇಳಿದ್ರು ಹೇಳ್ತೀವಿ.
ಹಾಂ, ಇಲ್ಲೇ ಅವರಲ್ಲ ನಂಬರ್. ಹಾಂ. ಹಾಂ, ಹೇಳ್ತೀನಿ, ಇಲ್ಲೇ ಐತೆ.
ಯಾವಾಗ್ಲಿಂದ ಬಂತಿದ್ದೆಲ್ಲ?
ಇದೆಲ್ಲ ಆಲೆ ಒಂದು ಹದಿನೈದು ವರ್ಷ ಹಿಂದೆ.
ಹಾ, ಯಾರೋ ಹೇಳೋದು ಹೇಳ್ತೀರಾ ಈಗ?
ಹಾಂ.
ಯಾರು ಬನ್ನಿ ನೋಡೋದು ಹೇಳಪ್ಪ.
ಹ್ಞೂ.
ನಂಬರ್ ಹೇಳಪ್ಪ.
ಸೆವೆನ್ ತ್ರೀ.
ಅದೇ ಇವ್ರ ಹೆಸರು, ನಿಮ್ಮ ಹೆಸರು?
ದಯಾನಂದ್.
ದಯಾನಂದ್.
ಹಾಂ.
ಹೇಳಿ ನೋಡೋಣ ಅವ್ರು.
Seven three four double eight double four one five three.
ಹಾಂ. ಹಾಂ. Correct sir?
ಹಾಂ.
ಸರ್, ಯಾವ ರೀತಿ ಇವ್ರು ನಿಮ್ಮ ನೀವು ಕಂಡಂಗೆ ಎಷ್ಟು ವರ್ಷದಿಂದ ಫ್ರೆಂಡು?
ಇವರು ಒಂದು ಹದಿನೈದು ವರ್ಷದಿಂದ ಪ- ಪರಿಚಯ ನಮ್ಗೆ. ಇವರು ಮೊದಲು ನ್ಯಾಷನಲ್ ಗ್ಯಾರೇಜು ರಾಮ ಸಾಬ್ರು ಅಂತ ಓನರ್ ಇದ್ರಲ್ಲ, ಅವ್ರ ಆಫೀಸಲ್ಲಿ ಇದ್ದಿತ್ತು. ಅವಾಗ ಲ್ಯಾಂಡ್ ಲೈನ್ ಫೋನ್ ಅಲ್ವಾ, ಲ್ಯಾಂಡ್ ಲೈನ್ ಫೋನಲ್ಲಿ ಬರೇ ಮೈಂಡಲ್ಲಿ ಇಟ್ಕೊಂಡು ಅವ್ರಿವ್ರಿಗೆ ಮಾಡಿ ಮಾಡಿ ಇದಾಗಿತ್ತು. ಒಂದ್ಸರಿ ಯಾವ್ದೋ ಸಂಕಟದಲ್ಲಿ ಸಿಗಾಕೊಂಡಿದ್ರು, ಪೊಲೀಸ್ನವ್ರು ಎಳ್ಕೊಂಡು ಹೋಗಿದ್ರು.
ಏಯ್
ಎಮ್ ಎಲ್ ಎ ಇವ್ರು ಇವ್ರು ಜಮೀರ್ ಅಹಮದ್ ಅವ್ರ ನಂಬರ್ ಮೆಮೊರಿ ಪವರ್ ಇಟ್ಕೊಂಡು ಆ ಸ್ಟೇಷನ್ ಇಂದ ಫೋನ್ ಮಾಡಿಸಿ ಕರ್ಸ್ಕೊಂಡು ಅವ್ರ ಒಬ್ಬ ಈ ವ್ಯಕ್ತಿಗೆ ಎಮ್ ಎಲ್ ಎ ಇವರು ಜಮೀರ್ ಅಹಮದ್ ಬಂದು
ಜಮೀರ್ ಭಾಯ್.
ಹಾಂ
ಬಸ್ಸು.
ಸ್ಟೇಷನ್ ಬಿಡ್ಸೋರಂದ್ರೆ ಇವನ್ ಬಗ್ಗೆ ನಾವು ಹೇಳಂಗೇನಿಲ್ಲ.
ಹಾಂ, ಅವ್ರ ನಂಬರ್ ಜ್ಞಾಪಕ ಆಯ್ತು ಅವನಿಗೆ.
ಅವ್ರ ನಂಬರು, ರಾಮ ಸಾಬ್ರ ನಂಬರು,
ಹಾಂ
ಹಾಂ,
ಎರಡ್ ಸಾವಿರ ಬಸ್ ಓನರ್ ನಂಬರು ಗ್ಯಾಪ್ನ ಇಟ್ಕೊಂಡವನೆ.
ಎರಡು ಸಾವಿರದ
ಹಾ, ಅವ್ರು ಬಂದು ಬಿಡ್ಸ್ಕೊಂಡು ಹೋಗೋರೆ ಸ್ಟೇಷನ್ ಇಂದ ಅಂದ್ರೆ ಅವನ್ ಬಗ್ಗೆ ನಾವೇನ್ ಹೇಳಂಗಿಲ್ಲ, ನೀವೇ ಅರ್ಥ ಮಾಡ್ಕೋಬೇಕು.
ರಘುರವ್ರೆ, ಈಗ Memories ಬಿಟ್ಟರೆ ಇನ್ನೇನೋ ಬೇರೆ ಬೇರೆ ಸಮಾಜ ಸೇವೆ ಮಾಡ್ತೀರಾ ಅಂತ ಗೊತ್ತಾಯ್ತು.
ಹಾಂ ಇಲ್ಲ, ಬಸ್ ಸ್ಟಾಪಲ್ಲಿ ಬಸ್ ಸ್ಟಾಪಲ್ಲಿ ಯಾರೋ ಮಲಗಿರ್ತಾರೆ ಸಹ ಕುಡ್ದು ಅವ್ರನ್ನೆಲ್ಲ ತಗೊಂಡೋಗಿ ಅವ್ರ ಮನೆ ಅಲ್ಲಿ ಗೊತ್ತಿರೋರ್ತವ ತಗೊಂಡೋಗಿ ಬಿಟ್ಟು ಇದು ಮಾಡ್ತೀವಿ, ಅವ್ರಿಗೆ ತಲುಪಿಸ್ತೀವಿ ಮನೆ ಕಡೆ.
ಹಾಂ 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 ಹಾಂ.
ಆಯ್ತು ಸರ್, ಒಳ್ಳೇದು.
ಏ ಮೆಂಬರ್ ಯಾರು ಯಾರೋ ಸಂಘ ಮೆಂಬರ್ ಆಗಿದ್ದೀರಾ?
ಹ್ಯೂಮನ್ ರೈಟ್ಸ್ ಮೆಂಬರು.
ಹಾಂ, ಮೆಂಬರ್ ಆಗಿದ್ದೀರಾ?
ಹಾಂ
ಅಲ್ಲಿ ಬೇರೆ ಯಾರಾದ್ರು ಕುಡ್ದು ಅದು ಇದು ಮಲಗಿದ್ರೆ?
ಹಾಂ, ಏನೋ ಇದು ಮಾಡ್ತೀವಿ, ಕರ್ಕೊಂಡೋಗಿ ಸಹಾಯ ಮಾಡ್ತೀವಿ, ಒಳ್ಳೇದು ಮಾಡ್ತೀವಿ.
ಹಾಂ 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 ಹಾಂ. ಬೇರೆ ಏನೇನು ಆಕ್ಟಿವಿಟಿ ಇದೆ ನಿಮ್ದು?
ಹಾಂ, ಬೇರೆ ಬೇರೆ ಏನಿಲ್ಲ, ಅಷ್ಟೇ ಅದೇ.
ಬೇರೆ ಏನೇನು ಸಮಾಜ ಸೇವೆ ಮಾಡ್ತೀರಾ ಅಂತ? ಈಗ ಇನ್ ಕೆಲವ್ರು ನಂಬರ್ ಕೇಳ್ತಿದ್ದು ಹೇಳ್ತೀರಾ ಹಂಗಾರೆ?
ಹಾಂ, ಹೇಳ್ತೀವಿ.
ಬನ್ನಿ ಆ ಕಡೆ ಸೇವೆ ಅಂಗಡಿ ಹತ್ರ ನೋಡೋಣ.
ಹಾಂ, ಬನ್ನಿ ಇಲ್ಲಿ ಇವ್ರದ್ದು ಹೇಳ್ತೀವಿ, ಬನ್ನಿ ಬನ್ನಿ ಬನ್ನಿ, ಇವ್ರ ನಂಬರ್ ಹೇಳ್ತೀವಿ ಬನ್ನಿ. ನೀವು
ಹೇಳಿ, ಇವ್ರ ಹೆಸರು?
ಇವ್ರ ಹೆಸರು ಲೋಕೇಶು.
ಹಾಂ, ಇವ್ರ ನಂಬರ್ ನೋಡೋಣ.
Nine double zero eight five nine eight three seven one.
ಹಾಂ ಹಾಂ ಹಾಂ, ಕರೆಕ್ಟಾ ಸರ್?
ಹಾಂ.
ಹೆಂಗೆ ಸರ್ ಅವ್ನು ಜ್ಞಾಪಕ ಶಕ್ತಿ ಇಲ್ಲ?
ನಾವು ಸುಮಾರು ವರ್ಷದಿಂದ ಹೆಚ್ಚು ಕಮ್ಮಿ ಒಂದು ಹದಿನೈದು ವರ್ಷದಿಂದ ನೋಡ್ತಾ ಇದೀವಿ. ನಾವು ಬಂದು ಇಪ್ಪತ್ತೈದು ವರ್ಷ ಆಯಿತು.
ಹಾಂ
ಹದಿನೈದು ವರ್ಷದಿಂದ ನೋಡ್ತಾ ಇದೀವಿ. ನ್ಯಾಷನಲ್ ಬಸ್ಸಲ್ಲಿ ಬರೋನು ಹೋಗೋನು.
ಹಾಂ
ಆ ಬಸ್ ನಿಂತ್ಕೊಂಡಾಗಂತೂ ಬಸ್ ಸ್ಟ್ಯಾಂಡಲ್ಲಿ ಯಾರು ಒಂದು ರೂಪಾಯಿ ಎರಡು ರೂಪಾಯಿ ಕೊಡಲಿ, ಅದಕ್ಕೆ ಸಹಕರಿಸ್ಕೊಂಡು ಯಾರು ಇಲ್ಲಿ ಏನು ಕೊಡಿಸ್ತಾರ ತಿನ್ಕೊಂಡು, ಒಂದು ಅರ್ಧ ಟೀ ಕೊಡಿಸ್ಲಿ, ಅರ್ಧ ಒಂದು ಹಣ್ಣುಗಳು ಕೊಡಲಿ ತಿನ್ಕೊಂಡು, ಅವ್ರು ಹೇಳಿ ಕೆಲಸ ಮಾಡ್ಕೊಂಡು ಊಟ ಕೊಡಲಿ, ನಾಷ್ಟ ಕೊಡಲಿ,
ಹಾಂ ಹಾಂ. ನಂಬರೆಲ್ಲ ತುಂಬ ಜ್ಞಾಪಕ ಇದೆಯಲ್ಲ?
ಹಾಂ
ಹಾಂ
ಅವೆಲ್ಲ ನೋಡ್ಕೊಂಡು ಅವನಿಗೆ ಜ್ಞಾಪಕ ಶಕ್ತಿ ಅಂತೂ ಸುಮಾರು ಚೆನ್ನಾಗಿದೆ. ಯಾರ್ದಾರು ಒಬ್ಬರು ಓನರ್ಗಳು ಬಸ್ಗಳು ನಂಬರ್ ಕೇಳಿದ್ರೆ ಯಾವ ಊರು ಬೆಂಗಳೂರಿಂದ ಹಿಡ್ದು ಮಾಗಡಿ ಮಾರ್ಕೆಟು,
ಹಾಂ ಹಾಂ. ಎರಡು ಸಾವಿರ ಜನ ಬಸ್ ಏಜೆಂಟ್ ನಂಬರ್ ಕೊಟ್ಟು ಅಂತ ಹೇಳಿದ್ರು ಅವರು. ಹಾಂ ಹಾಂ
ಮಾರ್ಕೆಟು ಮಾರ್ಕೆಟು ಓನರ್ಗಳು ನಂಬರ್ಗಳನ್ನ ಎಷ್ಟೋ ಜನ ಬಂದು ಇವನ್ನೇ ಹುಡುಕ್ಬಿಟ್ಟು ಕೇಳಿ ಇದು ಮಾಡ್ತಾನೆ, ನಂಬರ್ ಕೇಳ್ಕೊಂಡು ಹೋಗ್ತಾರೆ.
ಹಾಂ. ನಂಬರ್ ಕೇಳ್ಕೊಂಡು ಹೋಗ್ತಾರೆ. ಹಾಂ,
ಅದೊಂದಕ್ಕೆ ಇವನ್ನ ಭಾಳ ಇಷ್ಟಪಡ್ತಾರೆ ಬಸ್ ಸ್ಟ್ಯಾಂಡಲ್ಲಿ.
ಸರಿ ಸರಿ.
ಯಾವುದಕ್ಕೂ ಒಂದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ.
ಹಾಂ
ಏನೇ ಕೆಲಸ ಇರಲಿ ಆಗ್ಲಿ ಅಣ್ಣ ಮಾಡ್ತೀನಿ, ಒಂದು ಹುಡುಗರು ಯಾರೇ ಏನೋ ಒಂದು ಐದು ರೂಪಾಯಿ ಕೊಡ್ಲಿ, ಒಂದು ರೂಪಾಯಿ ಕೊಡ್ಲಿ, ಅದು ಇಸ್ಕೊಂಡು ಸಂತೋಷದಿಂದ ಮಡಿಕತ್ತಾನೆ.
ಹಾಂ ಹಾಂ, ಸರಿ ಸರಿ.
ಅಷ್ಟೇ ಇಷ್ಟೇ ಕೊಡಿ ಅಂತ ಏನು ಕೇಳೋದಿಲ್ಲ.
ಹಾಂ, ಗಣಪತಿ ಸೇವೆ ಮಾಡ್ಕೊಂಡು ಅದ್ರಲ್ಲಿ ನಂಬರ್ಗಳು ತುಂಬ ಜ್ಞಾಪಕ ಇಟ್ಕೊಂಡಿದ್ದಾನೆ ಹಂಗಾರೆ.
ಆ ಅದಾಗೆ ನಂಬರ್ಗಳನ್ನ ಫೋನ್ ನಂಬರ್ಗಳು ಅಂದ್ರೆ ಭಾಳ ಇಷ್ಟಪಡ್ತಾನೆ.
ಹಾಂ,
ಯಾರ್ದಾರು ಅಲ್ಲಿ ಎರಡು ನಿಮಿಷ ಫೋನ್ ನಂಬರ್ ಫೋನ್ ಕೊಟ್ಬಿಟ್ಟು ತಿರ್ಗಾ ಒಂದು ಐದು ನಿಮಿಷ ಬಿಟ್ಟು ಕೇಳಿದ್ರೆ ಆ ಜ್ಞಾಪಕ ಶಕ್ತಿ ಮಾತ್ರ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಇಂಥವ್ರು ಬರೀ ವಾಯ್ಸ್ ಒಳಗೆ ಕಂಡುಹಿಡಿದು ಇಂಥವ್ರೇ ಇವರು ಅಂತ ಹೇಳ್ತಾನೆ.
ಹಾಂ
ಒಂದ್ ಸ್ವಲ್ಪ ಹ್ಯಾಂಡಿಕ್ಯಾಪು ಕಣ್ ಕಾಣಲ್ಲ ಅಂತಾನೆ.
ಹಾಂ, ಇನ್ನೊಂದು ಸ್ವಲ್ಪ ಜನ ನೋಡೋಣ, ಕೇಳೋಣ.
ಹ್ಞೂ ಹಾಂ, ಗೊತ್ತು.
ಅದು ಇವ್ರ ಹೆಸರು ನಂಬರ್ ಗೊತ್ತೇನಪ್ಪ?
ಕುಮಾರ್ ಅವ್ರ ಹೆಸರು ಕುಮಾರ್.
ಹೇಳಿ ನೋಡ. ಹಾಂ, ಹೇಳಿ ನೋಡ.
Nine double four nine triple six nine five eight.
ಹಾಂ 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 ಸರ್, ಕರೆಕ್ಟಾ ಸರ್? Correct correct. ರಘುರವ್ರೆ, ಸುಮಾರು ಎಷ್ಟು ಜನದೆಲ್ಲ ನಂಬರ್ ಗೊತ್ತು ನಿಮ್ಗೆ ಅಂದಾಜು?
ಹಾಂ. ಒಂದು ಮುನ್ನೂರು.
ಬಸ್ಸಲ್ಲಿ ಇರೋರ್ದೆಲ್ಲ ಗೊತ್ತಾ?
ಹಾಂ, ಗೊತ್ತು.
ನಾನು ಒಬ್ರು ಕೇಳ್ತೀನಿ, ಅವ್ರು ಹೇಳ್ತೀರಾ?
ಹಾಂ.
ಹಾಂ, ಬನ್ನಿ ನೋಡಲ್ಲಿ. ಅದೇ ಅಂಗಡಿ ಹೇಳಿ ಬನ್ನಿ.
ಸೇವ್ ಅಂಗಡಿದ ಹೇಳ್ತೀನಿ ಬನ್ನಿ. ಇದು ಹಾಂ ಹಾಂ
ನಿಂತ್ಕೊಳ್ಳೋ ಅಲ್ಲೇ.
ಸರ್, ಇವ್ರ ಹೆಸರು ಗೊತ್ತಾ?
ಹಾಂ, ಗೊತ್ತು.
ಏನಾ ಅವ್ರ ಮೊಬೈಲ್ ನಂಬರ್ ಹೇಳಿ ನೋಡೋಣ.
ಕುಮಾರ್. Double nine eight six one five nine seven six zero.
ಹಾಂ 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 Sir, correct ಇದೆಯಾ ನಂಬರು?
Correct sir, correct sir.
ಕರೆಕ್ಟಾ? ಹಾಂ. ಹೇಗೆ ಹೇಗೆ ಜ್ಞಾಪಕ ಇಟ್ಕೊಳ್ತಾರೆ? ಯಾವಾಗಲಿಂದ ಇಟ್ಕೊಳ್ಳೋದು ಆ ಥರ?
ಭಾರಿ ಬುದ್ಧಿ ಒಳ್ಳೆ ಚೆನ್ನಾಗಿದೆ ಸರ್ ಒಂದು. ಆ ಬುದ್ಧಿಶಕ್ತಿಯಿಂದ ಒಂದ ಈ ಬಸ್ ಸ್ಟ್ಯಾಂಡ್ ಒಳಗೆ ನಮ್ಮಂತ ವ್ಯಾಪಾರಿಗಳ್ದು ಒಂದ ಇನ್ನೂರು ನಂಬರ್ನ ಮಡಿಕೊಂಡವನೆ.
ಹಾಂ
ಬಸ್ನ ಕೂಗ್ತಾನೆ ಬೆಳಗ್ಗೆ ಬಂದು, ಬಸ್ನ ಕೂಗ್ಕೊಂಡು ಬೆಂಗಳೂರು ಬೆಂಗಳೂರು ತುಮಕೂರು ತುಮಕೂರು ಅಂತ ಕೂಗಿ ಇವನು ದಿನನಿತ್ಯದ ಕಾರ್ಯಕ್ರಮನ ಶುರು ಹಚ್ಕೊತಾನೆ.
ಹಾಂ ಹಾಂ
ಹಾಗಾಗಿ ನಮ್ಮಗಳದು ಫೋನ್ ನಂಬರ್ಗಳನ್ನೆಲ್ಲ ಕಲೆಕ್ಟ್ ಮಾಡಿ ಒಂದ ಈ ಬಸ್ ಸ್ಟ್ಯಾಂಡಲ್ಲಿ ಹಣ್ಣು ಅಂಗಡಿ ಇರ್ದು, ಬಾಳೆಹಣ್ಣು ಅಂಗಡಿ ಇರ್ದು, ಪುರಿ ಅಂಗಡಿ ಇರ್ದು, ಬಸ್ ಏಜೆಂಟ್ರುಗಳ್ದು, ಬಸ್ನವ್ರದ್ದು, ಈ ಸಲಾಮ್ ಅಂತ ಹೇಳ ಈ ಸಲಾಮ್ ಅನ್ನೋರ್ದು, ಈ ಕೆಂಚಾರ್ದು, ಈ ಅಕ್ರಮ್ ಅಂತ ಅವ್ರೆ ಅವ್ರದ್ದು, ರಾಜು ಅಂತ ಅವ್ರೆ ಅವರು, ಕುಮಾರ್ ಅಂತ ಇದ್ದಾರೆ ಅವರು, ಇವ್ರದ್ದೆಲ್ಲ ನಂಬರ್ನು ಗುರ್ತಿಕೊಂಡು ಅದ್ರೊಳಗೂ ಇವನು ನ್ಯಾಷನಲ್ ಬಸ್ನಲ್ಲಿದ್ದಾಗ ಅವರ ಓನರು ಯಾರ ಅವ್ರ ಹೆಸರು Rahmatullah Khan ಅನ್ನೋರ್ದು ಭಾರಿ ಫೇಮಸ್ ಅಲ್ಲಿ ಮಡಿಕೊಂಡವನೆ ಸರ್.
Rahmatullah Khan, Rahmatullah Khan, Bengaluru.
ಅದೇ ಒಂದ್ಸರಿ ಹೇಳ್ಕೊಟ್ರೆ ಸಾಕು.
ಒಂದ್ಸತಿ ಅಷ್ಟೇ ಇವನ್ ಮೆಮೊರಿಲಿ ಇವನ್ ಇವಾಗ ಫೋನ್ ಇವಾಗ ಹೊಸ ತಗೊಂಡಿರೋದು. ಈ ಫೋನು ಮೊದ್ಲು ಕೀಪ್ಯಾಡ್ ಫೋನ್ ಮಡಿಕೊಂಡಿದ್ದ. ಆ ಕೀಪ್ಯಾಡ್ ಫೋನಲ್ಲಿ ಒಂದ್ ನಂಬರ್ ಇರ್ತಿರ್ಲಿಲ್ಲ, ಬರೇ ಇದು ಬಾಯಲ್ಲೇ ಹೇಳ್ತಿದ್ದಿದ್ದು.
Bye bye.
ಆ ರೀತಿ ಮಾಡ್ಕೊಂಡು ಇವಾಗ ಏನ್ ಅವ್ನ್ ಫೋನಲ್ಲಿ ಏನ್ ಇಟ್ಕೊಳಕ್ಕೆ ಅವಶ್ಯಕತೆ ಇಲ್ಲ.
ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಈಗ ಮಡಿಕೊಂಡವನೆ ಫೋನ್ ನಂಬರು.
ಫೋನೇ ಬೇಡ. ಫೋನ್ ಇಲ್ದಲ್ಲೇ ಒಂದು ಮುನ್ನೂರು ನಂಬರ್ ಹೇಳ್ತೀನಿ.
ಫೋನ್ ನಂಬರ್ ಇಲ್ದಲ್ಲೇ ಒಂದ್ ಮುನ್ನೂರು ಹೇಳ್ತಾರಂತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಾಲ್ ಅಂತ.
ಏನು ಮಾಡ್ಕೊಂಡಿದ್ದೀರಿ ಸರ್?
ನಾವು ಬಿಲ್ಡಿಂಗ್ ಕಾಂಟ್ರಾಕ್ಟು.
ಸರ್, ಇವ್ರ ಬಗ್ಗೆ ಹೇಗೆ ಹೇಗೆ ಪರಿಚಯ ಅವರು?
ಇವರು ನಾವು ನಮ್ಮ ಮಗನ ಅಂಗಡಿ ಇದು, ಇಲ್ಲಿ ಬಂದು ಕುತ್ಕೋತೀವಿ. ಇವನು ಒಂದು ಐದಾರು ವರ್ಷದಿಂದ ಪರಿಚಯ ನಮಗೆ. ಇವನು ಬಸ್ಸು ಅದು ಇದು ಕೂತ್ಕೊಂಡು ದಿವಸ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕಾಸು ಮಾಡ್ಕೊಂಡು ಹೋಗ್ತಾನೆ.
ಓಕೆ
ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತಾನೆ, ಸಾಯಂಕಾಲ ಎಂಟು ಎಂಟೂವರೆಗೆ ಹೋಗ್ತಾನೆ ಸರ್ ಇವನು.
ಓಕೆ
ಇವನು ಅವ್ರು ತಾವು ಎಲ್ಲ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಅವನು ಇತ್ತಿ ಅವನ ಇದರಿಂದನೇ ಫೋನ್ ಮಾಡ್ತಾ ಇರ್ತಾನೆ.
ಓಕೆ
ಇಲ್ಲ ಯಾರು ಕೇಳಿದ್ರೆ ಯಾವ್ದಾರ ನಂಬರು ನಮಗೇನ ಬೇಕು ಅಂದರೆ ಹೇಳ್ತಾನೆ, ಬೇರೆ ನಂಬರ್ ಬೇಕು ಅಂದರೆ ಅವ್ನು ಹೇಳ್ತಾನೆ.
ಹೇಳ್ತೇನೆ ಹೇಳ್ತೇನೆ ಸರ್.
ಹೌದು ಸರ್.
ನನ್ನ ನಂಬರ್ ಕೊಟ್ಟಲ್ಲ ನೋಡೋಣ, ಹೇಳಿ ಜ್ಞಾಪಕ ಇದ್ರೆ.
ಹಾಂ, nine zero three six four zero Two zero eight three.
ಹಾಂ ಹಾಂ ಹಾಂ, ನೋಡಿ ಸರ್, ಎಂತ ಇದು ಚಮತ್ಕಾರ.
ಹಾ, ಭಾರಿ ಚಮತ್ಕಾರ ಅವನು.
ಹಾಂ, ಇದಕ್ಕೆ ನಮ್ಮನೆ ನನ್ ಬಿಟ್ರೆ ನಮ್ಮನೆ ಮಕ್ಕಳದು ಮನೆಯದು ಗೊತ್ತಿಲ್ಲ, ಎಲ್ಲ ಹೇಳ್ತಾರೆ.
ಹಾ,
ಹಾಂ ಸರ್, ವಿಶೇಷ.
ಮೂರು
ಗ್ರಹಣ ಶಕ್ತಿ ಇದೆ,
ಹಾಂ
ಹ್ಯಾಂಡಿಕ್ಯಾಪ್ ಬೇರೆ ಸರ್ ಇವನು.
ಹಾಂ
ಹಾ,
ಮೆಮೊರಿ ಪವರ್ ಜಾಸ್ತಿ ನಂಗೆ.
ಹಾಂ
ಈಗ ಹೇಳಿ, ಈಗ ಹೇಳಿದ್ರೆ ಈಗಲೇ ಹೇಳ್ಬಿಡ್ತೀನಿ.
ಕಣ್ಣು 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 ದೃಷ್ಟಿ ಸರಿಯಾಗಿ ಕಾಣಲ್ಲ ಅವನಿಗೆ,
ಹಾಂ
ಕಣ್ಣಿನ ದೃಷ್ಟಿ ಕಮ್ಮಿ ಇದೆ ಇವನ್ಗೊಂಚೂರು ಸಹ ಧನ ಸಹಾಯನೋ ಆಧಾರ ಈ ತರ ಒಂದೇನಾದ್ರು ಒಂದ್ ಮಾಡಿ ಸರ್.
ಕಣ್ಣು ದೃಷ್ಟಿ ಕಮ್ಮಿ. ಇವನ್ಗೆ ಎಂಟ್ನೂರು ರೂಪಾಯಿ ಬರುತ್ತೆ ಗೌರ್ಮೆಂಟಿಂದ.
ಹಾಂ.
ಹಾ
ತುಂಬಾ ಎಲ್ಲ ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿ. ಇನ್ನೊಂದಿಬ್ರು ನೋಡೋಣ, ಕೇಳೋಣ.
ಹಾ, ಕೇಳೋಣ ಬನ್ನಿ ಬನ್ನಿ ಇಲ್ಲಿ
ಬನ್ನಿ ಈ ಕಡೆ ಬನ್ನಿ ನೋಡೋಣ. ಮುಂದೆ ನಡಿ, ಎಲ್ಲಾರು ಹೋಗ್ತಿದಾರೆ
ಎಲ್ಲ ಅವ್ರೆ ಇಲ್ಲಿ.
ಬನ್ನಿ, ಆ ಕಡೆ ಆ ಕಡೆ ನಡೀರಿ.
ಹಾ ಹಾ, ಇವ್ರ ನಂಬರ್ ಗೊತ್ತು, ಇವ್ರ ನಂಬರ್ ಗೊತ್ತು.
ಇವ್ರ ಹೆಸರು ಗೊತ್ತಾ? ಇವ್ರ ಹೆಸರು ಗೊತ್ತಾ ಅಂದೆ?
ಹಾ ಗೊತ್ತು, ರಾಜು Raju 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 nine double six three one four zero seven four nought two.
ಏನ್ ಹೆಸರು? ಇವ್ರಲ್ವಾ? ಅವ್ರ number ಹೇಳು. ಹಾ ಹಾ ಹ್ಮ್ Four not correct ಏನ್ರಿ?
ಹಾಂ, ಈಗ eight eight six eight six number ಹೇಳಪ್ಪಿ, ನಿಂದ ನಂಬರ್ ಹೇಳಪ್ಪಿ, ಗ್ಯಾಪ್ನ ಇಲ್ಲ ಅದು ಬೇರೆ ಆಮೇಲೆ.
ಗೊತ್ತಾ?
ಹಾಂ ಗೊತ್ತು, ಅಜಯ್ ಅಜಯ್.
ಏನ್ ಹೆಸರು? ಇವ್ರ ನಂಬರ್ ಗೊತ್ತಾ?
ಹಾಂ ಗೊತ್ತು.
ಹೇಳಿ ನೋಡೋಣ.
Eight six one one eight one double six double zero two three.
ಹಾ, Correct ಅದ?
ಹಾಂ,
ಕರೆಕ್ಟ್ ಸರ್, ಒಂದ್ಸಲ ಹೇಳಿದ್ರೆ ಅದೇ ಹತ್ತು ಸಲ ರಿಪೀಟ್ ಆದಂಗೆ.
ಈ ಬೆಂಕಿ ಅಂತ ಇವರು.
ಹಾ
ಏನಿಲ್ಲ, ಇವಾಗ ನಂಬರ್ ಹೇಳಿದ್ರೆ ಐದು ನಿಮಿಷಕ್ಕೆ ರಿಪೀಟ್ ನಂಬರ್ ಹೇಳ್ತಾರೆ.
ಹಾ,
ಒಳ್ಳೆ ಪ್ರತಿಭೆ ಐತೆ, ಗುಡ್ ಪವರ್ ನೋಡಿ.
ಅಂದ್ರೆ ಎಷ್ಟು ಯಾವಾಗ ಬೇಕಾದ್ರೆ ಹೇಳ್ತೇನೆ ನಾನು.
ಈಗ ಹೇಳಿದ್ರೆ ರಿಟರ್ನ್ ಅವನೇ ಹೇಳ್ತಾನೆ, ನಮ್ಮ ನಂಬರ್ ಹೇಳ್ತಾನೆ.
ಹಾ,
ನಿಮ್ಮ ನಂಬರ್ ಹೇಳಿ ಬೇಕಾದ್ರೆ ನಿಮ್ಮ ನಂಬರ್ ಈಗಲೇ ಹೇಳ್ತಾನೆ.
ನಮ್ಮ ನಂಬರ್ ಹೇಳ್ದ ಅಲ್ಲಿ ಅವನು, ಮತ್ತೆ ನಾಳೆ ನಾಡ್ದು ಅಥವಾ ಮುಂದಿನ ತಿಂಗಳು ಕೇಳಿದ್ರೆ
ಹ್ಮ್ ಯಾವತ್ತೇ ಬಂದ್ರು ತಿರ್ಗಾ ನಂಬರ್ ರಿಪೀಟ್, ಬರೀ ಎರಡೆರಡು ನಂಬರ್ ನೆನಪು ಸಾಕು, ಫುಲ್ ನಂಬರ್ ಹೇಳ್ತಾನೆ, ನಂಬರ್ ಹೇಳ್ತಾನೆ,
ಹಾ ಸಿಕ್ಕಿದ್ರೆ ಹೇಳ್ತೇನೆ.
ಐದು ವರ್ಷ ಬಿಟ್ಟು ಬಂದರು ಹೇಳ್ತೀನಿ.
ಹಾ, ಯಾವಾಗಲಿಂದ ಇದು ಆಕ್ಚುಲಿ ಇದು?
ಅವೆಲ್ಲ ಮಾಡ್ತಾನೆ.
ಇದಾಗಲೇ ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಅವಾಗಿಂದ ಹಂಗೆ.
ಹಾ, ಯಾವ ರೀತಿ ಪ್ರಾರಂಭ ಆಯ್ತು ಇದು?
ಅದು ಮೆಮೊರಿ ಪವರ್ ಚೆನ್ನಾಗಿತ್ತು ನಮ್ಗೆ.
ಮೆಮೊರಿ ಪವರ್ ಚೆನ್ನಾಗೈತೆ ಸರ್.
ಅಂದ್ರೆ ಸ್ಕೂಲ್ ಓದು ಓದ್ಬೇಕಾದ್ರೆ ನಾನು
ಇವ್ರದ್ದು ಗೊತ್ತು. ಹಾಂ, ಸ್ಕೂಲು ಒಂಬತ್ತನೇ ಕ್ಲಾಸ್ ಓದಿದ್ವಿ.
ಹಾ ಒಂಬತ್ತನೇ ಕ್ಲಾಸ್ ಹೀಗೆ ಅಂದ್ರೆ ಯಾವ ಹೆಂಗ್ ಗೊತ್ತಾಯ್ತು ನಿಂಗೆ ಈ ಥರ ನಿನ್ನಲ್ಲಿ ನಿನ್ಗೆ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು?
ಹಂಗೆ ಇದು ಮಾಡ್ಕೊಂಡೆ ನಾನೇ.
ಹ್ಮ್ ಇವ್ರು ಗೊತ್ತಾ ಅವ್ರ ಹೆಸರು ಮತ್ತೆ ನಂಬರು?
ಹಾಂ ಗೊತ್ತು, ಅಕ್ರಮ್ ಬೈ, ಅಕ್ರಮ್ ಬೈ.
ಅಕ್ರಮ್ ಅಂತನಾ?
ಹಾಂ ಹಾಂ, double nine four five seven one seven five two five.
ಸರ್, ನಿಮ್ಮ ಹೆಸರು ಅಕ್ರಮ? ಹೇಳ ಅವ್ರ number. ಹಾಂ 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 Two five.
ಹಾಂ, double seven six zero one zero Zero double.
Number ಎಲ್ಲ ಹೇಳ್ತಾರಂತೆ. ಏನಪ್ಪ ನಿಮ್ಮ ಮಕ್ಕಳ ಹೆಸರು?
ನಮ್ಮ ಅಕ್ಕರ ಹೆಸರು ರಾಜಮ್ಮ, ಇವ್ರ ಹೆಸರು.
ರಾಜಮ್ಮನ?
ಹಾಂ.
ಯಾವ ನಂಬರ್ ನೋಡೋಣ.
Double seven double seven six zero eight seven four zero double two.
ಹಾ. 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 ಕರೆಕ್ಟಾ?
ಹಾಂ.
ನಿಮ್ಮ ನಂಬರ್ ಹೇಳಿದ್ನಲ್ಲ ಕರೆಕ್ಟಾ ಅಂದೆ.
ಸುಮ್ಮನೆ ಇರು. ಹಾಂ.
ನಂಬರ್ ಹೇಳೋದಲ್ಲ ಕರೆಕ್ಟಾ ಅಂದೆ.
ಹಾಂ ಹಾಂ ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ನೀವಿನ್ನು ನಮ್ಮ ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.